ನಮಸ್ತೆ ವೀಕ್ಷಕರೇ, ನಾವು ಇವತ್ತು ನಿಮಗೆ ವಿಶೇಷವಾದ ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನ ಮತ್ತು ಅದಕ್ಕೆ ಹೊಂದಿಕೊಂಡಿರುವ ಸುಂದರವಾದ ಪ್ರವಾಸಿ ತಾಣ ಬೀಚ್, ಸೋಮೇಶ್ವರ ಬೀಚ್ ಇದರ ಬಗ್ಗೆ ಪರಿಚಯ ಮಾಡಿಕೊಡುತ್ತೇವೆ.
ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಇವತ್ತು ಬೈಂದೂರಿನ ಸೋಮೇಶ್ವರ ದೇವಸ್ಥಾನ ಮತ್ತು ಸೋಮೇಶ್ವರ ಕಡಲ ತೀರದ ಬಗ್ಗೆ ಪರಿಚಯವನ್ನು ಮಾಡಿಕೊಡುತ್ತಾ ಇದ್ದೇನೆ. ವೀಕ್ಷಕ ಬಂಧುಗಳೇ, ನಾವೀಗ ತೋರಿಸ್ತಿರುವಂತಹ ಈ ವಿಡಿಯೋ ತುಂಬ ತುಂಬ ಪ್ರಮುಖವಾದದ್ದು. ತಪ್ಪದೆ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎನ್ನುತ್ತಾ ಬಂಧುಗಳೇ, ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನ ಬೈಂದೂರು ಪಡುವರಿಯಲ್ಲಿರುವ ಬಹಳ ಪುರಾತನವಾದ ಸೋಮೇಶ್ವರ ದೇವಸ್ಥಾನದ ಕುರಿತು. ಬೈಂದೂರಿನಲ್ಲಿರುವ ಈ ದೇವಸ್ಥಾನವು ಬಹಳ ಪ್ರಸಿದ್ಧಿಯನ್ನು ಹೊಂದಿದ್ದು ಸುಂದರ ರಮಣೀಯ ಪ್ರಕೃತಿಯ ಮಡಿಲಲ್ಲಿ ವಿರಾಜಮಾನವಾಗಿ ಕಂಗೊಳಿಸುವ ಸೋಮೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಒಂದು ಕಡೆಯಿಂದ ಗುಡ್ಡಕ್ಕೆ ಹೊಂದಿಕೊಂಡಿದ್ದು ದೊಂಬೆ ಶಿರೂರು ಮಾರ್ಗವಾಗಿದೆ. NH 66ರ ಕಡೆಯಿಂದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಮಠ, ಇನ್ನೊಂದು ಕಡೆಯಿಂದ ಕಂಗೊಳಿಸುವ ಕ್ಷಿತಿಜ ನೇಸರಧಾಮಕ್ಕೆ ಹೊಂದಿಕೊಂಡಿದೆ. ಸೋಮೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಬೆಳ್ಳಕ್ಕಿಯ ಬೆಳ್ನೊರೆಯಂತೆ ಹಾಲಿನಂತೆ ಕೈಬೀಸಿ ಕರೆಯುವ ಬೋರ್ಗರೆಯುವ ಕಡಲ ತೀರ. ಈ ಸಮುದ್ರದ ಮೇಲ್ಗಡೆ ರಾರಾಜಿಸುತ್ತಿರುವ ಸುಂದರವಾದ ಸೋಮೇಶ್ವರ ದೇವರು. ಇದರ ಪಕ್ಕದಲ್ಲೇ ಇರುವ ಮಹಾಗಣಪತಿ ದೇವರು, ವೀರಾಂಜನೇಯ ದೇವರು, ನವಗ್ರಹ ದೇವಸ್ಥಾನವಿರುತ್ತದೆ. ನವಗ್ರಹ ದೇವಸ್ಥಾನದ ಪಕ್ಕದಲ್ಲೇ ಬೃಹತ್ ಆಕಾರದ ದೊಡ್ಡ ದೊಡ್ಡ ಬಂಡೆಗಳು ಇದ್ದು, ಈ ಬಂಡೆಯ ಅಡಿಯಲ್ಲಿ ನಾಗತೀರ್ಥವಿರುತ್ತದೆ. ಇದೊಂದು ವಿಶೇಷವಾದ ಪವಿತ್ರ ಸ್ಥಳ. ಈ ನಾಗತೀರ್ಥ ಇರುವ ಸ್ಥಳವು ನಾಗದೇವರ ಅನೇಕ ವಿಗ್ರಹಗಳಿದ್ದು, ಇದರ ಪಕ್ಕದಲ್ಲೇ ನಾಗತೀರ್ಥ ಇದ್ದು, ಈ ತೀರ್ಥವು ಎಲ್ಲಿಂದ ಬರುತ್ತದೆ ಎನ್ನುವುದೇ ಇದುವರೆಗೂ ಕೂಡ ಯಾರಿಗೂ ತಿಳಿದಿಲ್ಲ. ಈ ನಾಗತೀರ್ಥವಿರುವ ಕುಂಡವು ಅರೆಯುವ ಕಲ್ಲಿನಂತೆ ಇದ್ದು, ಇದರ ಒಳಗಡೆ ತೀರ್ಥ ತುಂಬಿಕೊಂಡಿರುತ್ತದೆ. ಇದು ಪರಮ ಪವಿತ್ರ ತೀರ್ಥ. ಇದನ್ನು ಯಾರೂ ಕೂಡ ಮುಟ್ಟುವಂತಿಲ್ಲ. ಯಾಕೆಂದರೆ ಈ ತೀರ್ಥವಿರುವ ಕುಂಡವು ನಾಗದೇವರ ಅಭಿಷೇಕಕ್ಕೆ ಮಾತ್ರ ತೆಗೆಯುತ್ತಾರೆ.
ಇದರಲ್ಲಿರುವ ತೀರ್ಥವನ್ನು ಎಷ್ಟೇ ತೆಗೆದರೂ ಅದು ಖಾಲಿಯಾಗುವುದಿಲ್ಲ. ಇದು ಒಂದು ಪರಮ ಪವಿತ್ರ ತೀರ್ಥ. ಈ ನಾಗತೀರ್ಥದ ಅಕ್ಕಪಕ್ಕ ದೇವಾನುದೇವತೆಗಳ ಕಾಲದ ಕೆಲವೊಂದು ಕುರುಹುಗಳು ಕಾಣಸಿಗುತ್ತದೆ. ಬಂಡೆಯ ಅಡಿಬದಿಯಲ್ಲಿ ಬ್ರಹ್ಮದೇವರ ಬಿಂಬವೂ ಕೂಡ ಇರುತ್ತದೆ. ಇದು ಸೋಮೇಶ್ವರ ದೇವಸ್ಥಾನದಲ್ಲೇ ಇದೆ. ಇಲ್ಲಿ ದಿನಾಲೂ ತ್ರಿಕಾಲ ಪೂಜೆ ನೆರವೇರುತ್ತದೆ. ಈ ಸೋಮೇಶ್ವರ ದೇವಸ್ಥಾನದ ಅಕ್ಕಪಕ್ಕ ನೋಡುತ್ತಾ ನಿಂತರೆ ಇದನ್ನು ನೋಡಲು ಎರಡು ಕಣ್ಣು ಸಾಲದು. ಇಲ್ಲಿ ವಿಶೇಷ ದಿನಗಳಲ್ಲಿ ವಿಶೇಷವಾದ ಪೂಜೆಗಳನ್ನು ನಡೆಸಲಾಗುತ್ತದೆ. ಸೋಮೇಶ್ವರ ದೇವಸ್ಥಾನದ ಕಡಲ ಕಿನಾರೆಯಲ್ಲಿ ದಿನಾಲು ಜನಸಾಗರ. ರಜಾ ದಿನಗಳಲ್ಲಂತೂ ಪ್ರವಾಸಿಗರ ಸಂಖ್ಯೆ ಅಪಾರವಾದದ್ದು. ಈ ಒಂದು ಸುಂದರ ದೇವಸ್ಥಾನವನ್ನು ನೋಡಿ ಜನರು ಕಡಲ ಕಿನಾರೆಯಲ್ಲಿ ಕುಳಿತುಕೊಂಡು ತಮ್ಮ ತಮ್ಮ ಮನ ಮನಸ್ಸುಗಳನ್ನು ತಂಪಾಗಿಸಿಕೊಳ್ಳಲು ಎನ್ನುವ ಉದ್ದೇಶದಿಂದ ಕಡಲ ಕಿನಾರೆಯ ಬದಿಯಲ್ಲಿ ಸುಂದರವಾದ ಬೆಂಚುಗಳನ್ನು ಅಲ್ಲಲ್ಲಿ ಹಾಕಿ ಬಂದಂತಹ ಪ್ರವಾಸಿಗರಿಗೆ ಕುಳಿತುಕೊಳ್ಳಲು ವ್ಯವಸ್ಥೆಗಳನ್ನು ಮಾಡಿರುತ್ತಾರೆ. ಸೋಮೇಶ್ವರ ದೇವರಿಗೆ ಇಲ್ಲಿ ದಿನಾಲು ರುದ್ರಾಭಿಷೇಕ ನೆರವೇರುತ್ತದೆ. ಇಲ್ಲಿನ ಕಡಲ ಕಿನಾರೆಯಲ್ಲಿ ಚಿಣ್ಣರ ಕಲರವ, ಅನೇಕ ವಾಹನಗಳ ಸರತಿ ಸಾಲುಗಳು, ಅಂಗಡಿಗಳು, ಐಸ್ ಕ್ರೀಮ್ ಗಾಡಿಗಳು ಕಾಣಸಿಗುತ್ತದೆ. ಮಹಿಳೆಯರು, ಮಕ್ಕಳು, ಪುರುಷರೆನ್ನದೆ ಕಡಲ ತೀರದಲ್ಲಿ ನೀರಾಟವಾಡಿ ಮನಸ್ಸಿನ ಕಲ್ಮಶವನ್ನು ದೂರ ಮಾಡಿಕೊಳ್ಳಲು ಇವರ ನೀರಾಟ ಒಂದೇ ಎರಡೇ. ಇಲ್ಲಿ ಎಲ್ಲವೂ ವಿಸ್ಮಯ, ವಿಭಿನ್ನ, ವಿಚಿತ್ರ, ಎಲ್ಲವೂ ಶಿವಮಯ. ನೀವು ಕೂಡ ಈ ಒಂದು ಪರಮಶಿವನ ಆಲಯ ಸುಂದರ ಸೋಮೇಶ್ವರ ದೇವಸ್ಥಾನ ಬೈಂದೂರು ಇಲ್ಲಿಗೆ ಭೇಟಿ ನೀಡಿ ಸೋಮೇಶ್ವರ ಸುಂದರೇಶ್ವರನ ಕೃಪೆಗೆ ಪಾತ್ರರಾಗಿ ನೀವು ಕೂಡ ಸುಂದರ ಕಡಲ ತೀರದ ಸವಿಯನ್ನು ಸವಿದು ಧನ್ಯರಾಗಿ ಎನ್ನುತ್ತಾ
ಈ ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ಇರುವ ಇತಿಹಾಸ ಪ್ರಸಿದ್ಧವಾದ ಸೋಮೇಶ್ವರ ದೇವಸ್ಥಾನ ಮತ್ತು ಅದಕ್ಕೆ ಪಕ್ಕದಲ್ಲೇ ಹೊಂದಿಕೊಂಡಿರುವ ಸುಂದರವಾದ ಪ್ರವಾಸಿ ತಾಣವಾದ ಸೋಮೇಶ್ವರ ಬೀಚ್, ಇದರ ಸವಿಯನ್ನು ನೀವು ಕೂಡ ಬಂದು ಸವಿಯಿರಿ ಅಂತ ಹೇಳ್ತಾ, ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮುಂದಿನ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಅಥವಾ ತಾಣದ ಅಥವಾ ದೇವಸ್ಥಾನದ ಪರಿಚಯ ಬಗ್ಗೆ ತಿಳಿಸಿಕೊಡಲು ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.
Lovely tomato tester potato.